ಸ್ನೇಹಿತರೆ, ಭಾರತೀಯ ಸುಪ್ರೀಂ ಕೋರ್ಟ್ನಲ್ಲಿ ಖಾಲಿ ಇರುವ ಕೋರ್ಟ್ ಮಾಸ್ಟರ್, ಅದೇ ರೀತಿಯಾಗಿ Senior Personal Assistant ಮತ್ತು ಪರ್ಸನಲ್ ಅಸಿಸ್ಟೆಂಟ್ ಅಂತ ಹುದ್ದೆಗಳು ಖಾಲಿ ಇರ್ತಾವೆ. ಇದಕ್ಕೆ ಯಾವ ವಿದ್ಯಾರ್ಥಿ ಪಡೆದವರು ಇದಕ್ಕೆ ಅರ್ಜಿ ಹಾಕಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾನೆ ಬನ್ನಿ. ಮತ್ತು ಸ್ಯಾಲ್ರಿ ನೋಡೋದಾದರೆ, ಕೋರ್ಟ್ ಮಾಸ್ಟರ್ ಹುದ್ದೆಗೆ ಮಂತ್ಲಿ ಸ್ಯಾಲ್ರಿ ಎಷ್ಟು ಇರ್ಬೋದಪ್ಪ ಅಂತ ನೋಡ್ಬೋದು. ಇಲ್ಲಿ ಅರವತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಸ್ಯಾಲ್ರಿ ಇರ್ತೈತಿ. ಅದೇ ರೀತಿಯಾಗಿ Senior Personal Assistant ಹುದ್ದೆಗಳಿಗೆ ನಲವತ್ತೇಳು ಸಾವಿರದ ಆರುನೂರು ರೂಪಾಯಿ ಸ್ಯಾಲ್ರಿ ಇರ್ತೈತಿ. ಮತ್ತು ಪರ್ಸನಲ್ ಅಸಿಸ್ಟೆಂಟ್ ಹುದ್ದೆಗೆ ನಲವತ್ತ್ನಾಲ್ಕು ಸಾವಿರದ ಒಂಬತ್ತು ರೂಪಾಯಿ ಇದಕ್ಕೆ ಸ್ಯಾಲ್ರಿ ಇರ್ತೈತಿ. ಮತ್ತು ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಅದನ್ನ ಯಾವ ರೀತಿಯಾಗಿ ಅರ್ಜಿ ಹಾಕೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ನಿಮ್ಮ ಟೋಟಲ್ ಆಗಿ ಒಂದು ನೂರ ಏಳು ಪೋಸ್ಟ್ಗಳು ಇರ್ತಾವೆ. ಇವು ಒಂದು ನೂರ ಪೋಸ್ಟ್ ಅಷ್ಟೇ ಇರುವುದಿಲ್ಲ, ಇವನ್ನ ಹೆಚ್ಚು ಆಗ್ಬೋದು ಮತ್ತು ಕಡಿಮೆ ಆಗ್ಬೋದು ಅಂತ ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತದೆ ಅಂತ ನೋಡೋದಾದರೆ, ಮೊದಲು ನಿಮಗೆ ಲಿಖಿತ ಪರೀಕ್ಷೆ ಇರ್ತೈತಿ. ಲಿಖಿತ ಪರೀಕ್ಷೆ ಆದ ಮೇಲೆ ಕೌಶಲ್ಯ ಪರೀಕ್ಷೆ ಇರ್ತೈತಿ. ಕೌಶಲ್ಯ ಪರೀಕ್ಷೆ ಆದ ಮೇಲೆ ಸಂದರ್ಶನದ ಮೂಲಕ ಆಯ್ಕೆ ಮಾಡ್ಕೋತಾರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಹುದ್ದೆಗಳು ನೋಡೋದಾದರೆ, ಕೋರ್ಟ್ ಮಾಸ್ಟರ್ ಹುದ್ದೆಗೆ ಯಾವ ವಿದ್ಯಾರ್ಹತೆ ಪಡೆದವರು ಅರ್ಜಿ ಸಲ್ಲಿಸ್ಬೋದು ಅಂತ ನೋಡೋದಾದರೆ, ಡಿಗ್ರಿ ಲಾದಲ್ಲಿ ಡಿಗ್ರಿ ಡಿಗ್ರಿ ಕಂಪ್ಲೀಟ್ ಆದಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಒಂದುನೂರ ಇಪ್ಪತ್ತು ವರ್ಡ ಪರ್ ಮಿನಿಟ್ ಒಳಗೆ ಟೈಪಿಂಗ್ ಮಾಡಬೇಕಾಕೈತಿ. ಮತ್ತು ನಲ್ವತ್ತು ವರ್ಡ ಪರ್ ಮಿನಿಟ್ ಒಳಗೆ ಟೈಪಿಂಗ್ ಮಾಡಬೇಕು ಬರ್ಬೇಕು ನಿಮಗೆ. ಅಂಥವ್ರು ಅದಕ್ಕೆ ಅರ್ಜಿ ಹಾಕೋರಿ. ಅದೇ ರೀತಿಯಾಗಿ Senior Personal Assistant ಹುದ್ದೆಗಳೇ, ಇದಕ್ಕೆ ಯಾವ ವಿದ್ಯಾರ್ಹತೆ ಪಡೆದವರು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು ಅಂತ ನೋಡೋದಾದರೆ, ಇದಕ್ಕೆ ಜಸ್ಟ್ ಡಿಗ್ರಿ ಪಾಸ್ ಅಂತ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಅದೇ ರೀತಿಯಾಗಿ ನೂರು ವರ್ಡ್ ಪರ್ ಮಿನಿಟ್ ಒಳಗೆ ಟೈಪಿಂಗ್ ಮಾಡಬೇಕಾಕೈತಿ ಮತ್ತು ನಲ್ವತ್ತು ವರ್ಡ್ ಕೂಡ ಟೈಪಿಂಗ್ ಮಾಡಬೇಕಾಕೈತಿ. ಮತ್ತು ಇದಕ್ಕೆ ಏಜ್ ನೋಡ್ಬೋದು. ಇಲ್ಲಿ ಕೋರ್ಟ್ ಮಾಸ್ಟರ್ ಹುದ್ದೆಗಳಿಗೆ ನೋಡ್ಕೋಬೋದು. ಇಲ್ಲಿ ಕನಿಷ್ಠ ಹದ್ ಮೂವತ್ತು ವರ್ಷ ಇರ್ತೈತಿ ಮತ್ತು ಗರಿಷ್ಠ ನಲವತ್ತೈದು ವರ್ಷ ವಯಸ್ಸು ಇರ್ತೈತಿ. ಮತ್ತು ಅದೇ ರೀತಿಯಾಗಿ Senior Personal Assistant ಹುದ್ದೆಗಳಿಗೆ ಏಜ್ ನೋಡೋದಾದರೆ, ಕನಿಷ್ಠ ಹದಿನೆಂಟು ವರ್ಷ ಇರ್ತೈತಿ ಇದಕ್ಕೆ ಮತ್ತು ಗರಿಷ್ಠ ಮೂವತ್ತು ವರ್ಷ ವಯಸ್ಸು ಇರ್ತೈತಿ. ಮತ್ತು ಪರ್ಸನಲ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಇದಕ್ಕೂ ಕೂಡ ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ಮೂವತ್ತು ವರ್ಷ ವಯಸ್ಸು ಇರ್ತೈತಿ. ಮತ್ತು ಏಜ್ ರಿಲ್ಯಾಕ್ಷನ್ ಕೂಡ ಇರ್ತೈತಿ. ಎಸ್ ಸಿ ಎಸ್ ಟಿದವ್ರಿಗೆ ಐದು ವರ್ಷ ಇರ್ತೈತಿ ಮತ್ತು ಒ ಬಿ ಸಿ ವರ್ಗದ ಅಭ್ಯರ್ಥಿಗಳಿಗೆ ಮೂರು ವರ್ಷ ವಯಸ್ಸಿನಲ್ಲಿ ಸಡಿಲಿಕೆ ಇರ್ತೈತಿ. ಮತ್ತು ಎಕ್ಸಾಮಿನೇಷನ್ ಯಾವ ರೀತಿಯಾಗಿ ಇರ್ತೈತೆ ಅಂತ ನೋಡೋದಾದರೆ, ಇಲ್ಲಿ ನೋಡ್ಬೋದು, ಕೋರ್ಟ್ ಮಾಸ್ಟರ್ ಹುದ್ದೆಗಳು ನೋಡ್ಕೋಬೋದು. ಇಲ್ಲಿ ನಲ್ವತ್ತು ವರ್ಡ್ ಪರ್ ಮಿನಿಟ್ ಒಳಗೆ ಟೈಪಿಂಗ್ ಮಾಡಬೇಕಾಕೈತಿ. ಇದಕ್ಕೆ ಹತ್ತು ಮಾರ್ಕ್ಸ್ ಇರ್ತೈತಿ. ಕ್ವಾಲಿಫೈ ಆಗಾಕ ಐದು ಮಾರ್ಕ್ಸ್ ಅಟ್ಟ ಸಾಕು. ಮತ್ತು ಟೈಮಿಂಗ್ ನೋಡೋದಾದ್ರೆ ಟೆನ್ ಮಿನಿಟ್ಸ್ ಟೈಮಿಂಗ್ ಇರ್ತೈತಿ. ಮತ್ತು ಇಲ್ಲಿ ನೋಡೋದಾದರೆ ಎರಡನೇದು ನೋಡ್ಬೋದು, ಇಲ್ಲಿ ಒಂದುನೂರ ಇಪ್ಪತ್ತು ವರ್ಡ್ ಪರ್ ಮಿನಿಟ್ ಒಳಗೆ ಟೈಪಿಂಗ್ ಮಾಡಬೇಕಾಕೈತಿ. ಇದಕ್ಕೆ ಮ್ಯಾಕ್ಸಿಮಮ್ ಐದು ಪರ್ಸೆಂಟ್ ಮಾರ್ಕ್ಸ್ ಇರ್ತೈತಿ. ಇಲ್ಲಿ ನೋಡ್ಬೋದು, ನೀವೇನಾದರೂ ಒಂದು ತಪ್ಪು ಮಾಡಿದ್ದಿಲ್ಲ ಅಂದ್ರೆ ನೂರಕ್ಕೆ ನೂರು ಮಾರ್ಕ್ಸ್ ಬರ್ತೈತಿ. ಅದೇ ರೀತಿ ಒಂದು ಮಿಸ್ಟೇಕ್ ಆತಂದ್ರೆ ತೊಂಬತ್ತು ಮಾರ್ಕ್ಸ, ಟೂ ಮಿಸ್ಟೇಕ್ ಆದರೆ ಏಯ್ಟಿ ಮಾರ್ಕ್ಸ, ಈ ರೀತಿಯಾಗಿರ್ತೈತಿ. ಇಲ್ಲಿ ನೋಡ್ಬೋದು, ಮ್ಯಾಕ್ಸಿಮಮ್ ಮಾರ್ಕ್ಸ್ ನೂರು ಇರ್ತೈತಿ ಮತ್ತು ಕ್ವಾಲಿಫೈ ಆಗಾಕ ಐವತ್ತು ಮಾರ್ಕ್ಸ್ ನಿಮ್ಗೆ ಟೈಮಿಂಗ್ ಬೇಕಾಕೈತಿ. ಇದಕ್ಕೆ ಮತ್ತು ಏಳು ನಿಮಿಷ ಅಷ್ಟೇ ಟೈಮಿಂಗ್ ಇರ್ತೈತಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ಕೋದಾದ್ರೆ, ಇಲ್ಲಿ ನೋಡ್ಬೋದು ಎಕ್ಸಾಮ್ ಪ್ಯಾಟರ್ನ. ಟೋಟಲ್ ಆಗಿ ನೂರು ಕ್ವಶನ್ ಇರ್ತಾವೆ. ಜನರಲ್ ಇಂಗ್ಲೀಷ್ನಲ್ಲಿ ಐವತ್ತು ಕ್ವಶನ್ನ ಮತ್ತು ಜನರಲ್ ಆ್ಯಪ್ಟಿಟ್ಯೂಡ್ನಲ್ಲಿ ಹದಿನೈದು ಕ್ವಶನ, ಅದೇ ರೀತಿಯಾಗಿ ಕ್ವಶನ್ ರಿಲೇಟಿವ್ ನಾಲೆಜ್ನಲ್ಲಿ ಇಪ್ಪತ್ತೈದು ಕ್ವಶನ್, ಈ ರೀತಿಯಾಗಿ ಕ್ವಶನ್ಸ್ ಇರ್ತಾವೆ. ಟೋಟಲ್ ಆಗಿ ನೂರು ಕ್ವಶನ್ ಮತ್ತು ಕ್ವಾಲಿಫೈ ಆಗಕ್ಕೆ ಐವತ್ತು ಮಾರ್ಕ್ಸ್ ಇರ್ತೈತಿ. ಮತ್ತು ಇಂಟರ್ವ್ಯೂ ಇರ್ತೈತಿ. ಇಂಟರ್ವ್ಯೂನಲ್ಲಿ ನೋಡ್ಬೋದು ಮ್ಯಾಕ್ಸಿಮಮ್ ಮೂವತ್ತು ಮಾರ್ಕ್ಸ ಮತ್ತು ಕ್ವಾಲಿಫೈ ಆಗಕ್ಕೆ ಹದಿನೈದು ಮಾರ್ಕ್ಸ್ ಇರ್ತೈತಿ. ಇದಕ್ಕೆ ಟೈಮಿಂಗ್ ನೋಡೋದಾದರೆ ಒಂದು ಅವರ್ ನಿಮ್ಗೆ ಟೈಮಿಂಗ್ ಇರ್ತೈತಿ. ಅದೇ ರೀತಿ ಎರಡನೇ ನೋಡ್ಕೋಬೋದು ಇಲ್ಲಿ Senior Personal Assistant ಹುದ್ದೆ ನೋಡ್ಕೋದಾದರೆ ನಲವತ್ತೈದು ವರ್ಡ್ ಪರ್ ಮಿನಿಟ್ ಒಳಗೆ ಟೈಪಿಂಗ್ ಮಾಡಬೇಕಾಗೈತಿ. ಇದಕ್ಕೆ ಟೆನ್ ಮಿನಿಟ್ಸ್ ಟೈಮಿಂಗ್ ಇರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಇದಕ್ಕೂ ಕೂಡ ಸೇಮ್ ಅದೇ ರೀತಿ ಒಂದು ಮಿಸ್ಟೇಕ್ ಮಾಡ್ಲಿಕ್ಕೆ ಹಂಡ್ರೆಡ್ ಪ ನೂರಕ್ಕೆ ನೂರು ಮಾರ್ಕ್ಸ್ ಬರ್ತೈತಿ. ಅದೇ ರೀತಿಯಾಗಿ ಒಂದು ಮಿಸ್ಟೇಕ್ ಆದರೂ ನೈಂಟಿ ಮಾರ್ಕ್ಸ. ಇದು ಟೈಮಿಂಗ್ ಏಳು ಮಿನಿಟ್ಸ್ ಟೈಮಿಂಗ್ ಇರ್ತೈತಿ. ಇದಕ್ಕೆ ಒಂದು ನೂರ ಹತ್ತು ವರ್ಡ್ ಪರ್ ಮಿನಿಟ್ ಒಳಗೆ ಟೈಪಿಂಗ್ ಮಾಡಬೇಕಾಕೈತಿ. ಇನ್ನು ಚೆಕ್ ಮಾಡ್ಕೊರಿ. ಪಿ ಡಿ ಎಫ್ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಎಷ್ಟೆಷ್ಟು ಯಾವ ತಪ್ಪಾದ್ರೆ ಎಷ್ಟೆಷ್ಟು ಮಾರ್ಕ್ಸ್ ಹೋಕ್ಕೋ ಅಂತ ನೋಡ್ಬೋದು ಇಲ್ಲಿ. ಮತ್ತು ಅರ್ಜಿ ನೋಡೋದಾದರೆ ಎಂದು ಸ್ಟಾರ್ಟ್ ಆಕೈತಿ ಅಂತ ನೋಡ್ಬೋದು ಇಲ್ಲಿ. ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಮತ್ತು ಅಪ್ಲಿಕೇಶನ್ ಡೇಟ್ ಈಗಾಗಲೇ ಸ್ಟಾರ್ಟ್ ಆಗೈತಿ. ಅದೇ ರೀತಿಯಾಗಿ ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಅಪ್ಲಿಕೇಶನ್ ಫೀಸ್ ಎಷ್ಟು ಇರೋದು ಅಂತ ನೋಡೋದಾದರೆ ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಯಾರಿಗಪ್ಪ ಅನ್ನೋದು ಜನರಲ್ ಒ ಬಿ ಸಿದವರಿಗೆ ಒಂದು ಸಾವಿರ ರೂಪಾಯಿ ನಿಮ್ಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಎರಡು ನೂರ ಐವತ್ತು ರೂಪಾಯಿ S C S T ex serviceman ಮತ್ತು ಪಿ ಎಚ್ ಕ್ಯಾಂಡಿಡೇಟ್ಸ್ಗೆ ಇರ್ತೈತಿ. ಮತ್ತು ಇದಕ್ಕೆ ಯಾವುದೇ ರೀತಿಯಾಗಿ ಜಿ ಎಸ್ ಟಿ ಇನ್ಕ್ಲೂಡ್ ಆಗಿರುವುದಿಲ್ಲ. ಮತ್ತು ಇದನ್ನು ಈ ವೆಬ್ಸೈಟ್ ಮುಖಾಂತರ ನೀವು ಇದನ್ನ ಅರ್ಜಿ ಹಾಕಬೇಕಾಕೈತಿ. ಈ ವೆಬ್ಸೈಟ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಅರ್ಜಿ ಹಾಕಬೇಕಾಕೈತಿ. ಮತ್ತು ಯಾರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ.